ಆತ್ಮೀಯ ಶಿಕ್ಷಕ ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು SATSನಲ್ಲಿ ಆಧಾರ್ ವೆರಿಫಿಕೇಷನ್ ಈಗಾಗಲೇ 100% ಆಗಿದ್ದು, ಅದನ್ನು ಯಾವ ರೀತಿ ತಿದ್ದುಪಡಿ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ನಾವು ನೋಡೋಣ ಬನ್ನಿ. Update student name in SATS ಅಂದರೆ SATSನಲ್ಲಿ ಯಾವ ರೀತಿ ನಾವು ಮಗುವಿನ ಹೆಸರನ್ನು ತಿದ್ದುಪಡಿ ಮಾಡಬಹುದು ಎಂಬುದರ ಬಗ್ಗೆ ಒಂದು ಹೊಸ ಆಪ್ಷನ್ಸ್ ಓಪನ್ ಆಗಿದ್ದು, ಅದರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳ್ಕೊಂಡು ಬನ್ನಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಈಗಾಗಲೇ ಆಧಾರ್ ಅಪ್ಡೇಟ್ 100% ಆದ, ಅಂದರೆ ನೇಮ್ ಮ್ಯಾಚ್ 100% ಸ್ಕೋರ್ ಆದ ಮಕ್ಕಳ ಮಾಹಿತಿಯನ್ನು ನಾವು ಅಪ್ಡೇಟ್ ಮಾಡೋದು ಹೇಗೆ, ಅಂದರೆ ತಿದ್ದುಪಡಿ ಎಡಿಟ್ ಮಾಡೋದು ಹೇಗೆ ಅಂತ ನೋಡೋಣ ಈ ಒಂದು ವಿಡಿಯೋದಲ್ಲಿ. ಈಗ ಯಾವ್ಯಾವ ಆಪ್ಷನ್ಸ್ ಮೂಲಕ ನಾವು ಹೋಗಬೇಕು ಅನ್ನೋದ್ರ ಬಗ್ಗೆ ಈ ಮುಂದಿನ ಫ್ಲೋ ಚಾರ್ಟ್ನಲ್ಲಿ ನೋಡೋಣ ಬನ್ನಿ. ಈ ತಿದ್ದುಪಡಿಯನ್ನು ಯಾಕೆ ಮಾಡ್ಬೇಕಂತ ಮೊದಲು ನೋಡ್ಬೇಕಂದ್ರೆ, ತಿದ್ದುಪಡಿಯನ್ನು ಯಾಕೆ ಮಾಡ್ಬೇಕಂತಂದರೆ ನಮ್ಮ ದಾಖಲಾತಿ ರಿಜಿಸ್ಟರ್ ಬಗ್ಗೆ, ದಾಖಲಾತಿ ರಿಜಿಸ್ಟರ್ ಅಂತೆ SATSನಲ್ಲಿ ಅದನ್ನು ತಿದ್ದುಪಡಿ ಮಾಡಬೇಕು. ದಾಖಲಾತಿ ನಂಬರ್ 1 ರಿಜಿಸ್ಟರ್ ನಮ್ಮ ಮುಖ್ಯ. ಈ ದಾಖಲಾತಿ ರಿಜಿಸ್ಟರ್ನಂತೆಯೇ ನಮ್ಮ ಎಲ್ಲ ಮಾಹಿತಿಗಳು ಇರಬೇಕು. ನಂಬರ್ 1 ದಾಖಲಾತಿ ರಿಜಿಸ್ಟರ್ ಅಂತಲೇ ನಮ್ಮ ಮಾಹಿತಿ ಕೂಡ SATS ಮತ್ತು ಆಧಾರ್ನಲ್ಲಿ ಇರಬೇಕು. ಆಧಾರ್ನ ತಿದ್ದುಪಡಿ ಮಾಡಿ ನಂಬರ್ 1 ಪ್ರಕಾರ ತಿದ್ದುಪಡಿ ಮಾಡಿಸಿದ ನಂತರ SATSನಲ್ಲಿ ತಿದ್ದುಪಡಿ ಕೂಡ ವ್ಯತ್ಯಾಸ ಇದ್ದರೆ ಅದನ್ನು ನಾವು ಈಗ ಅಲ್ಲಿ ದಾಖಲಾತಿಯನ್ನು ಇದು SATSನ ಮಾಹಿತಿಯನ್ನು ತಿದ್ದುಪಡಿ ಮಾಡ್ಬೋದು. ಮತ್ತು ಈಗ SATS ಮಾಡುವಾಗ ಬೈ ಮಿಸ್ಟೇಕಾಗಿ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದ್ದರೆ ಅವುಗಳನ್ನು ಕೂಡ ತಿದ್ದುಪಡಿ ಮಾಡ್ಕೋಬೋದು. ಅದೇ ರೀತಿ ಮತ್ತು ಆಧಾರ್ ಕೋಡಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇರ್ತದೆ, ಅದೇ ರೀತಿ SATS ಆಗಿದ್ದು ಅದನ್ನು ಕೂಡ ಈಗ ದಾಖಲಾತಿ ಪ್ರಕಾರ, ಅಂದರೆ ಕನ್ನಡದಲ್ಲಿ ಹೆಸರು ಸರಿಯಾಗಿದ್ದು ಇಂಗ್ಲೀಷ್ ಹೆಸರನ್ನು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದ್ದರೆ ಅದೇ ರೀತಿ ನಾವು ಕೂಡ ಮಿಸ್ಟೇಕ್ ಆಗಿ SATSನಲ್ಲಿ ಮಾಡಿ ಅಲ್ಲಿ ಕೂಡ ತಿದ್ದುಪಡಿಗೆ ಈ ಸದ್ಯಕ್ಕೆ ನಮಗೆ ಅವಕಾಶ ಕೊಟ್ಟಿದ್ದಾರೆ. ಆ ರೀತಿ ತಪ್ಪುಗಳಾಗಿದ್ದರೂ ಕೂಡ ಅದಕ್ಕೂ ಕೂಡ ತಿದ್ದುಪಡಿಗೆ ಅವಕಾಶ ಇದ್ದು ಅದನ್ನು ಕೂಡ ಈಗ ನಾವು ತಿದ್ದುಪಡಿ ಮಾಡ್ಕೋಬೋದು. ಅದನ್ನು ಯಾವ ರೀತಿ ಮಾಡ್ಬೋದು ಅಂತ ಈ ಫ್ಲೋ ಚಾರ್ಟಲ್ಲಿ ನೋಡೋಣ ಬನ್ನಿ. ಈಗ ನಾನು ಸ್ಕೂಲ್ ಲಾಗಿನನ್ನು ಓಪನ್ ಮಾಡಿದ್ದೀನಿ. ಈ ಸ್ಕೂಲ್ ಲಾಗಿನಲ್ಲಿ ಯಾವ ರೀತಿ ಮಾಡಬೇಕಂತ ನಾವು ನೋಡೋಣ. ಇದು HM ಲಾಗಿನಲ್ಲಿ ನಮಗೆ ಬರುತ್ತೆ. School login it means HM login ಅಂತ. ಒಂದು ಸ್ಕೂಲ್ ಲಾಗಿನ್ ಅಲ್ಲಿ ಮೊದಲಿಗೆ ಒಂದು ಪೇಜ್ ಓಪನ್ ಮಾಡಿದಾಗ ನಮಗೆ ಇಲ್ಲಿ ತೋರಿಸುತ್ತೆ ನೋಡಿ, school student management 1 to 10 ಅಂತ, 1 to 10 ಅಂತ. ಈ 1 to 10ನಲ್ಲಿ ನಾವು ಲಾಗಿನ್ ಮಾಡಿದಾಗ ಈ ಪೇಜ್ ನಮಗೆ ಓಪನ್ ಆಗುತ್ತೆ. ಇದನ್ನು ನಾವು ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಅಡ್ಮಿಷನ್ ಡೀಟೇಲ್ಸ್ ಅಂತ ತೋರಿಸುತ್ತಲ್ಲ, ಈ ಅಡ್ಮಿಷನ್ ಡೀಟೇಲ್ಸ್ ಮೇಲೆ ನಾವು ಹೋಗಬೇಕು. ಈ ಅಡ್ಮಿಷನ್ ಡೀಟೇಲ್ಸ್ನಿಂದ ನಮ್ಮ ನೆಕ್ಸ್ಟ್ ಬರೋ ಆಪ್ಷನ್ಸ್ ಯಾವುದಂದರೆ ಸ್ಟೂಡೆಂಟ್ ಅಪ್ಡೇಟ್ ಸ್ಟೂಡೆಂಟ್ ಡೀಟೇಲ್ಸ್ ಅಂತ. ಅಂದರೆ ಸ್ಟೂಡೆಂಟ್ನ ಮಾಹಿತಿಯನ್ನು ಅಪ್ಡೇಟ್ ಮಾಡೋ ಅಥವಾ ಎಡಿಟ್ ಮಾಡುವಂಥ ಆಪ್ಷನ್ಸ್ ನಮಗೆ ಇಲ್ಲಿ ತೋರಿಸುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಮುಂದಿನ ಪೇಜ್ ಬರುತ್ತೆ. ಅದೇ ಏನಂತಂದರೆ ಒಂದು ಸ್ಟೂಡೆಂಟ್ನ ಸರ್ಚ್ ಅಪ್ಡೇಟ್ ಮಾಡುವಂಥ ಸ್ಟೂಡೆಂಟ್ನ ಸರ್ಚ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ತರಗತಿಯನ್ನು ಹಾಕಬೇಕು. ತರಗತಿಯನ್ನು ಹಾಕಿ ಇಲ್ಲಿ ಇಯರನ್ನು ಚೇಂಜ್ ಮಾಡ್ಕೋಬೇಕು. ಇಲ್ಲಿ ಡಿಫಾಲ್ಟಾಗಿ 23 20, ಡಿಫಾಲ್ಟಾಗಿ 20 23 23 24 ಅಂತ ಬಂದಿರುತ್ತೆ. ಇಲ್ಲಿ ಆ 23 24ನ ತೆಗೆದು 24 25 ನಾವು ಚೇಂಜ್ ಮಾಡ್ಕೋಬೇಕು ಇಯರನ್ನು. ನಂತರ ಇಲ್ಲಿ ಸರ್ಚ್ ಕೊಟ್ಟರೆ ನಮಗೆ ನೆಕ್ಸ್ಟ್ ಪೇಜಲ್ಲಿ ಸ್ಟೂಡೆಂಟ್ ಒಂದು ಲಿಸ್ಟ್ ನಮಗೆ ಓಪನ್ ಆಗುತ್ತೆ. ಈ ಸ್ಟೂಡೆಂಟ್ ಲಿಸ್ಟಲ್ಲಿ ಏನಾಗುತ್ತೆ ಅಂದರೆ ನಾವು SATSನಲ್ಲಿ ಅವ್ರ ನಂಬರನ್ನು ಇಲ್ಲಿ ಬ್ಲೂ ಕಲರಲ್ಲಿ ನಮ್ಗೆ ಇರುತ್ತೆ. ಇದ್ರ ಮೇಲೆ ನಾವು ಸರ್ಚ್ ಮಾಡಿದಾಗ ಅಥವಾ ಕ್ಲಿಕ್ ಮಾಡಿದಾಗ ನೆಕ್ಸ್ಟ್ ನಮಗೆ ಮುಂದಿನ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಏನಿರುತ್ತೆ ಅಂದರೆ ಇಲ್ಲಿ ಏನೋ ನಾವು ತಿದ್ದುಪಡಿ ಮಾಡ್ಬೇಕಂತಿದಲ್ಲ, ಅದ್ರ ಬಗ್ಗೆ ಒಂದು SATSನವರು ಒಂದು ಮಾಹಿತಿಯನ್ನು ನಮಗೆ ಕೊಟ್ಟಿದ್ದಾರೆ. SATSನಿಂದ ಏನಂದರೆ ಎಡಿಟ್ ಯಾವುದನ್ನು ನೀವು ಎಡಿಟ್ ಮಾಡ್ಬೇಕಂತಂದರೆ ನೀವು ಇನ್ಕರೆಕ್ಟಾಗಿ ಅಪ್ಲಿಕೇಶನ್ ಹಾಕಿದ್ದಾಗಿರ್ಬೋದು ಅಥವಾ ನಂಬರ್ 1 ದಾಖಲಾತಿ ಪ್ರಕಾರ ರಿಜಿಸ್ಟರ್ನಲ್ಲಿ ಇರದೇ ಇರುವಂಥದ್ದನ್ನು ನೀವು ಸ್ಟೂಡೆಂಟ್ ಡೀಟೇಲ್ಸನ್ನು ನೀವು ತಿದ್ದುಪಡಿ ಮಾಡ್ಬೋದು ಅಂತ ಹೇಳಿದ್ದಾರೆ. ಇದನ್ನು ನಾವು ಓಕೆ ಅಂತ ಕ್ಲಿಕ್ ಮಾಡಬೇಕು. ಓಕೆ ಕ್ಲಿಕ್ ಮಾಡಿದಾಗ ನೆಕ್ಸ್ಟ್ ಆ ಮಗುವಿನ ಒಂದು ಪೇಜ್ ಓಪನ್ ಆಗುತ್ತೆ. ಈ ಮಗುವಿನ ಪೇಜ್ನಲ್ಲಿ ಒಂದನೇ ಪೇಜ್ ನಮಗೆ ಒಂದನೇ ಆಪ್ಷನ್ಸ್ ನಮಗೆ ಓಪನ್ ಇರುತ್ತೆ. ಇದರಲ್ಲಿ ನಾವು ಫಸ್ಟ್ ನೇಮನ್ನು ತಿದ್ದುಪಡಿ ಮಾಡ್ಬೋದು ಮತ್ತು ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಕೂಡ ನಮಗೆ ಓಪನ್ ಇರುತ್ತೆ. ಇಲ್ಲಿ ನಾವು ಆಧಾರ್ ಮತ್ತು ನಂಬರ್ 1 ರಿಜಿಸ್ಟರ್ನಲ್ಲಿರುವಂತೆ ನಾವು ನಂಬರ್ 1 ಮತ್ತು ಆಧಾರ್ನಲ್ಲಿರುವಂತೆ ತಿದ್ದುಪಡಿಯನ್ನು ಯಾರು ಈಗ ಮತ್ತೆ ಆಧಾರನ ತಿದ್ದುಪಡಿ ಮಾಡ್ಕೊಂಡು ಬಂದಿರ್ತಾರಲ್ಲೋ ಆ ಮಕ್ಕಳ ಮಾಹಿತಿಯನ್ನು ಇಲ್ಲಿ ನಾವು ಹಾಕ್ಬೋದು. ಹಾಕಿ ಇದನ್ನು ತಿದ್ದುಪಡಿ ಮಾಡ್ಬೋದು. ಇಲ್ಲಿ ಕೊನೆಗೆ ಇಲ್ಲಿ ಅಪ್ಡೇಟ್ ಅಂತ ಇರುತ್ತೆ. ಈ ಅಪ್ಡೇಟ್ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಆ ಮಗುವಿನ ಒಂದು ಮಾಹಿತಿ ಸಕ್ಸಸ್ಫುಲ್ಲಾಗಿ ನಾವು ತಿದ್ದುಪಡಿ ಮಾಡಲು ಅವಕಾಶ ಸಿಗುತ್ತೆ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you, thank you one and all.